ಹಾಯ್ ಹಲೋ ಸ್ನೇಹಿತರೆ, ವೀಕ್ಷಕರೇ, ಬನ್ನಿ ಇವತ್ತು ನಿಮಗಾಗಿ ಹೇರ್ಸ್ಗಾಗಿರುವಂಥ ಒಂದು ಬ್ಯೂಟಿ ಟಿಪ್ಸ್ ಕೊಡ್ತೀನಿ. ನಿಮ್ಮ ಹೇರ್ಸು ಚೆನ್ನಾಗಿ ಉದ್ದವಾಗಿ ಮಾಡ್ಕೋಬೋದು, ಅದ್ರ ಜೊತೆಗೆ ನಿಮ್ಮ ಹೇರ್ಸ್ ಕೂಡ ಸಾಫ್ಟ್ ಆ್ಯಂಡ್ ಸಿಲ್ಕಿಯಾಗಿ ರೇಷ್ಮೆ ಥರ ಮಾಡ್ಕೋಬೋದು. ಮೂರೇ ಮೂರು ದಿನ ಇದನ್ನು ಟ್ರೈ ಮಾಡಿಬಿಟ್ರೆ ಸಾಕು, ನಿಮ್ಮ ಕೂದಲು ಮೊಳಕಾಲವರೆಗೂ ಕೂಡ ಉದ್ದ ಆಗುತ್ತೆ. ಹಾಗೆ ಹೊಸ ಕೂದಲು ಕೂಡ ಚೆನ್ನಾಗಿ ಗ್ರೋತ್ ಆಗುತ್ತೆ. ನಮ್ಮ ಕೂದಲು ಜಾಸ್ತಿನೇ ಬೆಳೀತಾನೆ ಇಲ್ಲ ಅಂದರೂ ಕೂಡ ಆಫ್ಟರ್ ಆ್ಯಂಡ್ ಬಿಗನ್ ರಿಸಲ್ಟ್ ಕೂಡ ನೋಡ್ಬೋದು. ಇದನ್ನು ಯೂಸ್ ಮಾಡಿ ನೀವು ಕೂಡ ಶಾಕ್ ಆಗಿಬಿಡ್ತೀರ. ಮೂರೇ ಮೂರು ದಿನ ಇದನ್ನು ಟ್ರೈ ಮಾಡಿಬಿಡಿ, ನಿಮ್ಮ ರಿಸಲ್ಟ್ ನೋಡಿ ನೀವು ಕೂಡ ಆಶ್ಚರ್ಯಚಕಿತರಾಗ್ಬಿಡ್ತೀರ. ಹಾಗಾದರೆ ಇದು ನೀವು ಯಾವ ರೀತಿಯಾಗಿ ರೆಡಿ ಮಾಡಿಕೊಂಡು ಯೂಸ್ ಮಾಡಬೇಕಂತ ಕೂಡ ತೋರಿಸ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ಇವಾಗ ಸ್ನೇಹಿತರೆ, ನಾನು ತೋರಿಸ್ತಾ ಇರೋಂಥ ಬ್ಯೂಟಿ ಟಿಪ್ಸ್ ಇದನ್ನು ನೀವು ಮೂರೇ ಮೂರು ದಿನ ನೀವು ಹಚ್ಚಿದ್ರೆ ಸಾಕು, ನಿಮ್ಮ ಕೂದಲು ಮೊಳಕಾಲವರೆಗೂ ಕೂಡ ಉದ್ದವಾಗುತ್ತೆ. ಅದಕ್ಕೋಸ್ಕರ ತೋರಿಸ್ತಾ ಇರುವಂಥದ್ದು. ಹಾಗಿದ್ರೆ ನಾನು ತೊಗೊಂಡಿರೋದು ನಿಮಗೆ ಕಾಣಿಸ್ತಾ ಇರ್ಬೋದು ಮೆಂತ್ಯ ಕಾಳು. ಮೆಂತ್ಯ ಕಾಳು ನಮ್ಮ ಹೇರ್ಸ್ ಗ್ರೋತ್ ಮಾಡುತ್ತೆ, ನಮ್ಮ ಹೇರ್ ಕೂಡ ಸಾಫ್ಟ್ ಆ್ಯಂಡ್ ಸಿಲ್ಕಿಯಾಗಿಡುತ್ತೆ. ಇದನ್ನು ನಾವು ಯಾವ ರೀತಿಯಾಗಿ ರೆಡಿ ಮಾಡಿ ಯೂಸ್ ಮಾಡಬೇಕಂತ ಕೂಡ ಹೇಳಿಕೊಡ್ತೀನಿ. ಹಾಗಿದ್ರೆ ನಿಮ್ಮ ಮನೇಲಿ ಮೆಂತ್ಯ ಕಾಳಿದ್ರೆ ಇದನ್ನು ವಿಡಿಯೋ ಸ್ಕಿಪ್ ಮಾಡಬೇಡಿ, ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡಿಬಿಡಿ. ಇದನ್ನು ಟ್ರೈ ಮಾಡಿ ನಿಮ್ಮ ರಿಸಲ್ಟ್ ನೋಡಿ ನೀವು ಕೂಡ ಶಾಕ್ ಆಗ್ಬೋದು. ಹಾಗೆ ನೀವು ಕೂಡ ಟ್ರೈ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡ್ಬೋದು. ಇವಾಗ ನಾನು ಮೆಂತ್ಯ ಕಾಳು ತೊಗೊಂಡಿದ್ದೀನಿ. ಸೈಡಿಗೆ ಒಂದು ಸ್ಟೀಲ್ ಆಗಿರುವಂಥದ್ದು ಬೌಲ್ ತೊಗೊಂಡಿದ್ದೀನಿ. ಇವಾಗ ಅದು ರೆಡಿ ಮಾಡ್ಕೊಳ್ಳೋದಕ್ಕೆ ಯಾವ ರೀತಿ ಅಂತ ನೋಡಿಬಿಡಿ. ನಿಮ್ಮ ಹೇರ್ಸ್ ಎಷ್ಟಿದೆ ಅಂತ ನೋಡಿಕೊಂಡು ನೀವು ಮೆಂತ್ಯ ಕಾಳು ತೊಗೋಬೇಕಾಗತ್ತೆ. ನಾನು 2 ಸ್ಪೂನಷ್ಟು ಮೆಂತ್ಯ ಕಾಳು ತೊಗೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ಮೆಂತ್ಯ ಕಾಳು ನೋಡಿ ನಮ್ಮ ಕೂದಲನ್ನು ಗಟ್ಟಿ ಮುಟ್ಟಾಗಿ ಮಾಡುತ್ತೆ, ನಮ್ಮ ಕೂದಲು ಉದುರುವಂಥ ಸಮಸ್ಯೆ ತಡೆಗಟ್ಟುತ್ತೆ, ನಮ್ಮ ಕೂದಲು ಕೂಡ ಬೆಳವಣಿಗೆ ಮಾಡುತ್ತೆ. ಹಾಗಾಗಿ ಮೆಂತ್ಯ ಕಾಳು ತುಂಬಾ ಗುಣಮಟ್ಟ ಶಕ್ತಿ ಇರುವಂಥದ್ದು. ಇದನ್ನು ನೀವು ವಾರದಲ್ಲಿ ಒಂದು ಸರ್ತಿ ಇಲ್ಲ 2 ಸರ್ತಿ ಟ್ರೈ ಮಾಡಿದ್ರೂ ಕೂಡ ನಡೆಯುತ್ತೆ. ಇವಾಗ ನೋಡಿ, ಇದು ನಾನು ಸ್ಟೋವ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಕುದಿಸ್ತಾ ಇರಬೇಕು. ಎಲ್ಲಿವರೆಗೂ ಕುದಿಸ್ಕೋಬೇಕು, ಇದರಲ್ಲಿ ಮತ್ತೇನೆಲ್ಲ ಹಾಕಬೇಕಂತ ಕೂಡ ತೋರಿಸ್ಕೊಡ್ತೀನಿ. ಅದೆಲ್ಲ ಪೂರ್ತಿಯಾಗಿ ನೋಡಿಕೊಂಡ್ರೆ ನಿಮಗೂ ಕೂಡ ವಿಡಿಯೋ ಅರ್ಥ ಆಗುತ್ತೆ. ನಾನು ಕೂಡ ಇದನ್ನು ದಿನ ವಾರದಲ್ಲಿ ಒಂದು ಸರ್ತಿ ಎಲ್ಲ ಸ್ನೇಹಿತರೆ, ವಾರದಲ್ಲಿ ನಾನು 6-7 ಸರ್ತಿ ಟ್ರೈ ಮಾಡ್ತೀನಿ. ಹಾಗಾದರೆ ನನ್ನ ಕೂದಲು ಕೂಡ ಚೆನ್ನಾಗಿ ಗ್ರೋತ್ ಆಗ್ತಾ ಇರುವಂಥದ್ದು, ಹಾಗೆ ನನ್ನ ಕೂದಲು ಕೂಡ ಉದುರುವಂಥ ಸಮಸ್ಯೆ ಕಡಿಮೆ ಆಗ್ತಾ ಇರೋದು. ನೀವು ಕೂಡ ಒಂದು ಸರ್ತಿ ಇಲ್ಲ 3 ಸರ್ತಿ ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ನೀವೇ ಟ್ರೈ ಮಾಡಿಬಿಡ್ತೀರ. ಯಾಕಂದರೆ ಇದನ್ನು ಚೆನ್ನಾಗಿ ನಮ್ಮ ಹೇರ್ಸನ್ನು ಗ್ರೋತ್ ಮಾಡುತ್ತೆ, ನಮ್ಮ ಕೂದಲು ಉದುರುವಂಥ ಸಮಸ್ಯೆ ಕೂಡ ತಡೆಗಟ್ಬೋದು. ಅದ್ರ ಜೊತೆಗೆ ನಮ್ಮ ಕೂದಲು ಕೂಡ ಸಾಫ್ಟ್ ಆ್ಯಂಡ್ ಸಿಲ್ಕಿಯಾಗಿ ಮಾಡ್ಕೋಬೋದು. ಹಾಗಾಗಿ ನೋಡ್ಬೋದು ನೀವು ಕೂಡ. ಇವಾಗ ಇದಕ್ಕೆ ನಾನು ಅಲೋವೆರಾ ಸೇರಿಸ್ತಾ ಇದ್ದೀನಿ. ಫ್ರೆಶ್ಶಾಗಿ ನೋಡಿ ಕಡ್ದು ತಂದಿರುವಂಥ ಅಲೋವೆರಾ. ಯಾವಾಗಲೂ ಕೂಡ ನಾವು ಫ್ರೆಶ್ ಆಗಿರುವಂಥ ಅಲೋವೆರಾ ಯೂಸ್ ಮಾಡಿದ್ರೆ ನಮ್ಮ ಕೂದಲು ಕೂಡ ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗುತ್ತೆ, ರೇಷ್ಮೆ ಥರ ಕಾಣಿಸುತ್ತೆ ನಮ್ಮ ಕೂದಲು. ಹಾಗಾಗಿ ಇದನ್ನು ನೀವು ಖಂಡಿತವಾಗಿ ಅಲೋವೆರಾದಲ್ಲಿ ಹಾಕಲೇಬೇಕು. ನೋಡಿ, ನಾನು ಸ್ವಲ್ಪನೇ ತೊಗೊಂಡಿದ್ದೀನಿ ಅಲೋವೆರಾ. ನಿಮಗೆ ಎಷ್ಟು ಬೇಕಾಗುತ್ತೆ ನೀವು ಅಷ್ಟು ಪ್ರಮಾಣದಲ್ಲಿ ಇದನ್ನು ರೆಡಿ ಮಾಡಿಕೊಂಡು ನೀವು ಹೇರ್ಸಿಗೆ ಅಪ್ಲೈ ಮಾಡಬೇಕಾಗತ್ತೆ. ಅದು ಕೂಡ ಯಾವ ರೀತಿಯಾಗಿ ನಮ್ಮ ಹೇರ್ಸಿಗೆ ಯೂಸ್ ಮಾಡಬೇಕಂತ ಕೂಡ ಹೇಳಿಕೊಡ್ತೀನಿ. ನೋಡಿ, ಇವಾಗ ಅಲೋವೆರಾ ಎಲ್ಲನೂ ಕೂಡ ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ನೀವು ಇವಾಗ ಇಷ್ಟು ಅಲೋವೆರಾ ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇದನ್ನು ನಾನು ಇವಾಗ ನೀರು ಆಲ್ರೆಡಿ ಕುದೀತಾ ಇರುವಂಥ ಮೆಂತ್ಯ ನೀರಿಗೆ ಇದನ್ನು ಸೇರಿಸ್ಕೋಬೇಕಾಗತ್ತೆ. ತೋರಿಸ್ತೀನಿ ಬನ್ನಿ ನಿಮಗೆ.
ಇವಾಗ ನೋಡಿ, ಮೆಂತ್ಯ ನೀರು ಕಲರ್ ಕೂಡ ಚೇಂಜ್ ಆಗಿರುವಂಥದ್ದು. ಇದೇ ಕಲರ್ ಫಾರ್ಮಲ್ಲಿ ಬರಬೇಕು ನಮಗೆ ಮೆಂತ್ಯ ಕಾಳು ನೀರು. ಆಮೇಲೆ ನಾನು ಇದಕ್ಕೆ ಅಲೆವೆರ ಸೇರಿಸ್ತಾ ಇದ್ದೀನಿ. ಅಲೆವೆರ ಸೇರಿಸ್ಕೊಂಡು ನಾವು ಇದನ್ನು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಎಲ್ಲಿವರೆಗೂ ಅಂದರೆ ನಾವು ಅಲ್ಲಿ ಹಾಕಿರುವಂಥ ಅಲೆವೆರ ಕೂಡ ಚೆನ್ನಾಗಿ ರಸವನ್ನು ಎಲ್ಲನೂ ಕೂಡ ಜೆಲ್ ಬಿಟ್ಕೋಬೇಕು. ಹಾಗಾಗಿ ಅದು ಇನ್ನೂವರೆಗೂ ಕೂಡ ಕುದಿಸ್ಲೇಬೇಕಾಗತ್ತೆ. ಒಂದು 2ರಿಂದ 3 ನಿಮಿಷದವರೆಗೂ ಕೂಡ ಕುದಿಸ್ಕೊಂಡ್ವಿ ಅಂದರೆ ಅಲೆವೆರ ಜೆಲ್ಲೆಲ್ಲ ಕೂಡ ಮೆಂತ್ಯ ಕಾಳೆಲ್ಲ ಕೂಡ ಚೆನ್ನಾಗಿ ಜೆಲ್ ರೆಡಿಯಾಗುತ್ತೆ. ಈ ಜೆಲ್ಲನ್ನು ನಮ್ಮ ಹೇರಿಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಹೇರು ಗ್ರೋತ್, ನಮ್ಮ ಹೇರ್ ಸಾಫ್ಟ್ ಆ್ಯಂಡ್ ಸಿಲ್ಕಿಯಾಗಿ, ನಾವು ಒಬ್ಬರೊಬ್ಬರ ಕೂದಲು ತುಂಬಾ ನೋಡ್ತಾ ಇರ್ಬೋದು, ಬುಡದಿಂದ ಜಾಸ್ತಿ ಬಿರುಸಾಗುತ್ತೆ ಕೂದಲು ಕೂಡ. ಅವರ ಕೂದಲು ಬಿರುಸಾಗೋದ್ರಿಂದ ಜಾಸ್ತಿ ಚಿಕ್ಕಿಡಿಯುತ್ತೆ. ಅದಕ್ಕೋಸ್ಕರ ನೀವು ಇದನ್ನು ಯೂಸ್ ಮಾಡ್ತಾ ಹೋದರೆ ನಿಮ್ಮ ಕೂದಲು ಕೂಡ ಜಾಸ್ತಿ ಚಿಕ್ಕಿಡಿಯೋದಿಲ್ಲ. ಹಾಗೆ ನಿಮ್ಮ ಕೂದಲು ಕೂಡ ಚೆನ್ನಾಗಿ ಶೈನಿಯಾಗಿ ಕಾಣಿಸುತ್ತೆ. ಹಾಗೆ ನಮಗೆ ಇದನ್ನು ಯೂಸ್ ಮಾಡ್ತಾ ಮಾಡ್ತಾ ಹೋದರೆ ನಮಗೆ ಬಿಳಿ ಕೂದಲ ಸಮಸ್ಯೆ ಕೂಡ ಬರಲ್ಲ ಸ್ನೇಹಿತರೆ. ಯಾಕಂದರೆ ಮೆಂತ್ಯ ಕಾಳು ಯೂಸ್ ಮಾಡ್ತಿರ್ತೀವಲ್ವ, ಹೇರ್ಸ್ ತುಂಬಾ ಒಳ್ಳೆ ರೀತಿಯಾಗಿ ಗ್ರೋತ್ ಆಗುತ್ತೆ. ಇವಾಗ ಇದು ಕುದಿಸ್ಕೊಂಡು ಸ್ಟವ್ ಆಫ್ ಮಾಡಬೇಕು. ಇವಾಗ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಈ ಲಿಕ್ವಿಡ್ ರೆಡಿಯಾಗಿರುವಂಥದ್ದು. ಇವಾಗ ನಾನಿದು ಯಾವ ರೀತಿಯಾಗಿ ಹೇರ್ಸಿಗೆ ಅಪ್ಲೈ ಮಾಡಬೇಕಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಇವಾಗ ಫಸ್ಟಿಗೆ ಸ್ನೇಹಿತರೆ, ನಾವು ವಾರದಲ್ಲಿ 3 ಸರ್ತಿ ಅಲ್ಲ 4 ಸರ್ತಿ ನಾವು ಹೇರ್ ವಾಶ್ ಮಾಡ್ತೀವಿ. ಹೇರ್ ವಾಶ್ ಮಾಡುವಾಗ ಶಾಂಪೂ ಬಳಸ್ತೀವಿ, ಅದು ಕೆಮಿಕಲ್ ಶಾಂಪೂ ಬಳಸ್ತೀವಲ್ವ, ಅದೇ ಶಾಂಪೂ ನೀವು ಬಳಸುವಾಗ ಈ ರೀತಿಯಾಗಿ ಫಾರ್ಮಲ್ಲಿ ಮಾಡುವಂಥ ಮೆಂತ್ಯ ಕಾಳು ಈ ಸೀರಮನ್ನು ಇದರಲ್ಲಿ ಸೇರಿಸ್ಕೋಬೇಕಾಗತ್ತೆ. ಆವಾಗ ನಿಮ್ಮ ಹೇರ್ಸ್ ಯಾವುದೇ ಹಾನಿಯಾಗಲ್ಲ, ಅದ್ರ ಜೊತೆಗೆ ನಮ್ಮ ಹೇರ್ ಗ್ರೋತ್ ಆಗುತ್ತೆ ಸ್ನೇಹಿತರೆ. ಶಾಂಪೂ ನಾವು ಬಳಸಲೇಬೇಕಂತಿದ್ದಾಗ ಇದೇ ರೀತಿಯಾಗಿ ಬಳಸ್ಕೊಳ್ಳಿ. ನಿಮ್ಮ ಶಾಂಪೂನೇ ಇಷ್ಟ ಇಲ್ಲ ಅಂದರೆ ನೀವು ಈ ಲಿಕ್ವಿಡನ್ನು ಖಂಡಿತವಾಗಿ ನಿಮ್ಮ ಹೇರ್ಸ್ ವಾಶ್ ಮಾಡುವಾಗ ಇದನ್ನು ಲಿಕ್ವಿಡ್ ನೀವು ಹೇರಿಗೆ ಹಾಕ್ಕೊಂಡು ವಾಶ್ ಮಾಡಿದ್ರೆ ಸಾಕಾಗುತ್ತೆ. ಇವಾಗ ಜಾಸ್ತಿ ಜನರಿಗೆ ಶಾಂಪೂ ಬಳಸಿ ರೂಢಿರುತ್ತೆ, ಹಾಗಾಗಿ ಶಾಂಪೂ ಬಳಸುವಾಗ ಈ ಲಿಕ್ವಿಡ್ರಲ್ಲಿ ಸೇರಿಸ್ಕೊಂಡು ನೀವು ಯೂಸ್ ಮಾಡಿದ್ರೆ ನಿಮ್ಮ ಹೇರ್ಸ್ ಯಾವುದೇ ಕೂಡ ರೀತಿಯಾಗಿ ಹಾನಿಯಾಗಲ್ಲ. ಅದ್ರ ಜೊತೆಗೆ ಸ್ನೇಹಿತರೆ, ನಮ್ಮ ಹೇರ್ ಗ್ರೋತ್, ನಮ್ಮ ಹೇರ್ ಚೆನ್ನಾಗಿ ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗುವಂಥ ಈ ಸಿರಮ್ ಅನ್ಬೋದು. ಹಾಗಾಗಿ ಈ ಥರ ರೆಡಿ ಮಾಡ್ಕೋಬೇಕಾಗುತ್ತೆ ಸಿರಮು. ಇವಾಗ ನೋಡಿ, ಶಾಂಪೂ ಹಾಕಿದ್ದೀನಿ. ನೀವು ಯಾವ ಶಾಂಪೂ ಬಳಸ್ತೀರಾ ಆ ಶಾಂಪೂ ನೀವು ತೊಗೋಬೋದು. ನಾನು ಇವಾಗ ತೊಗೊಂಡಿರೋಂಥ ಶಾಂಪೂ ನಿಮಗೆ ಗೊತ್ತಿರ್ಬೋದು, ಚಿಕ್ ಶಾಂಪೂ ತೊಗೊಂಡಿದ್ದೀನಿ. ಇವಾಗ ಅದರಲ್ಲಿ ಸ್ವಲ್ಪನೇ ಪ್ರಮಾಣದಲ್ಲಿ ಹಾಕಿದ್ದೀನಿ ಚಿಕ್ ಶಾಂಪೂ. ನೀವು ಬೇಕಾದರೆ ಜಾಸ್ತಿ ಪ್ರಮಾಣದಲ್ಲಿ ಕೂಡ ಹಾಕ್ಕೋಬೋದು. ಇದನ್ನು ನೀವು ಹೇರಿಗೆ ಹಚ್ಕೊಂಡು ವಾಶ್ ಮಾಡಿದ್ರೆ ಸಾಕು, ನಿಮ್ಮ ಹೇರ್ ಗ್ರೋತ್ ಆಗುತ್ತೆ. ಹಾಗಾದರೆ ವೀಕ್ಷಕರೇ, ಇವತ್ತಿನ ತೋರಿಸಿರೋಂಥ ಸೀರಮ್ ನೀವು ಕೂಡ ವಾರದಲ್ಲಿ 3 ಸರ್ತಿ ಟ್ರೈ ಮಾಡಿದ್ರೆ ಸಾಕು. ಹೇರ್ ವಾಶ್ ಮಾಡುವಾಗ ಖಂಡಿತವಾಗಿ ಇದನ್ನು ಟ್ರೈ ಮಾಡಿಬಿಡಿ. ನಿಮ್ಮ ಹೇರ್ ಗ್ರೋತನ್ನು ನೋಡಿ ನೀವು ಕೂಡ ಆಶ್ಚರ್ಯಚಕಿತರಾಗಿಬಿಡ್ತೀರ. ಹಾಗಿದ್ರೆ ನಿಮಗೂ ಕೂಡ ಯೂಸ್ಫುಲ್ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡ್ಬೋದು. ಸ್ನೇಹಿತರೆ ನೋಡಿ, ಯಾವುದೇ ಕೆಮಿಕಲ್ ಬಳಸೋದ್ರ ಬದಲಾಗಿ ಈ ಥರವಾಗಿ ರೆಡಿ ಮಾಡಿಕೊಂಡು ಕೂಡ ಯೂಸ್ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.